ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ನಿನ್ನೆ ನಾನು ಏನೇನೋ ವಿಡಿಯೋ ಬಿಟ್ಟಿದ್ನಲ್ಲ, ಸೊ ಎಲ್ಲ ಬ್ಯಾಡಗಿ ಬಗ್ಗೆ ನಿಮಗಾಗಿ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಕಾಯಿ ಕೂಡ ಯಾವ ರೀತಿ ಮಾರಾಟ ಆದವು ಮತ್ತು ಬೇರೆಯವ್ರ ಕಾಯಿ ಕೂಡ ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಇನ್ನೂ ಉಳ್ಕಿರ್ತಕ್ಕಂಥ ನಮ್ಮದು ರುದ್ರ ಬ್ಯಾಡಗಿ ಮತ್ತು ಡಬಲ್ ಪತ್ರಿ ಒಂದು ಒಳ್ಳೆ ಕಾಯಿ ಇದ್ದಾವೆ. ಸೊ ಆಲ್ರೆಡಿ ಈ ರೀತಿ ಹಾಕಿದ್ವಿ ಸಾಲು ಮಾಡಿ, ಯಾಕಂದರೆ ಮಳೆ ಬಂದರೆ ಬೇಗ ತಾಟ್ಪಾಲ್ ಹೊಲ್ಸಕ್ಕೆ ಬರುತ್ತೆ ಅನ್ನೋ ಉದ್ದೇಶದಿಂದ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ತಾಡ್ಪಾಲ್ ತೆಗೆದು ಮತ್ತೆ ಈ ರೀತಿ ತೆಳಗಂದ್ವಿ. ಮತ್ತೆ ಏನಾರ ಆ ಥರ ಸಿಚುವೇಶನ್ ಬಂತಂದರೆ ಮತ್ತೆ ತಾಡ್ಪಾಲ್ ಹೊಲ್ಸಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇದೇ ರೀತಿ ಹಾಕಿದ್ವಿ. ಈ ರೀತಿ ನಾವು ಆರಾಕ್ತೀವಿ. ಆರಾಕೋದೇನಿಲ್ಲ, ಈ ರೀತಿ ಮಾಡಿಬಿಟ್ರೆ ಸಾಕು, ಗಾಳಿ ಹೊಕ್ಕೊಂಡು ಆಲ್ರೆಡಿ ಫುಲ್ಲು ಡ್ರೈ ಆಗಿದ್ದಾವೆ. ಬಟ್ ಏನಪ್ಪ ಅಂದ್ರೆ ಸೋಮವಾರ ಮಾರ್ಕೆಟ್ಗೆ ಇವತ್ತು ಇವುಗಳನ್ನು ಒಯ್ಯೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ನಾಳೆ ಮಧ್ಯಾಹ್ನದಿಂದ ನೀರು ಹಾಕಿ ಮುಚ್ಚಿಟ್ಟು ತಿರುವಾರ ಮಾಡಿ ಮತ್ತೆ ನಾಳೆ ಸಾಯಂಕಾಲ ತೊಳೆದು ನಾಡಿದ್ದು ಬೆಳಗ್ಗೆ ಟ್ರಾವೆಲಿಂಗ್ ಮಾಡ್ತೀವಿ. ಸೋಮವಾರ ಮಾರ್ಕೆಟ್ಗೆ ನಾವು ಬ್ಯಾಡಗಿಲಿ ಇರ್ತೀವಿ. ಓಕೆನಾ? ಸೋಮವಾರ ಮಾರ್ಕೆಟ್ದು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ಅವತ್ತಿನೂ ಕೂಡ ನಿನ್ನೆ ಯಾವ ರೀತಿ ತಿಳಿಸ್ಕೊಟ್ಟೆ ಅದೇ ರೀತಿ ಸೋಮವಾರ ಮಾರ್ಕೆಟ್ ಕೂಡ ತಿಳಿಸ್ಕೊಡ್ತೇನೆ. ಓಕೆನಾ? ಸೊ ಅದು ಆದ ತಕ್ಷಣ ಮತ್ತೆ ನಾವು ಇನ್ನು ಉಳ್ಕಿರ್ತಕ್ಕಂಥದ್ದು ಈಗ ಅರ್ದಿರ್ತಕ್ಕಂಥದ್ದು 5531 ಮತ್ತು ಚಿಗುರು ಬಂದಿದೆ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾವು ನೀರು ಕಟ್ಟಬೇಕಾಗಿತ್ತು. ಸೊ ನೀರು ಕಟ್ಟಕ್ಕೆ ಬಂದಿದ್ದೀವಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ನಾವು ನೀರು ಕಟ್ತಾ ಇದ್ವಿ. ಗಿಡ ಕೂಡ ಯಾವ ರೀತಿ ಚಿಗುರು ಬಂದಿದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಓಕೆನಾ? ನೋಡ್ರಿ, ಆಲ್ರೆಡಿ ನೀರು ಸ್ವಲ್ಪ ಲೇಟಾಗಿ ಸಾಲಲ್ಲಿ ಹರಿತಾ ಇದೆ. ಯಾಕಪ್ಪ ಅಂದರೆ ಎಲೆ ತಪ್ಪಲೆಲ್ಲ ಉದುರಿರೋದ್ರಿಂದ ನೀರು ಅಡ್ಡ ಆಗ್ತಾ, ತಪ್ಪಲೆಲ್ಲ ನೀರಿಗೆ ಅಡ್ಡಾಗಿರೋದ್ರಿಂದ ಸ್ವಲ್ಪ ಲೇಟಾಗಿ ನೀರು ಕಟ್ಟೋದಾಗ್ತಾ ಇದೆ. ಸೊ ಅದೇ ಉದ್ದೇಶದಿಂದ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಪ್ ಸೆಟ್ ಆಗಿದೆ, ಹೂವು ಸೆಟ್ ಆಗಿದೆ. ನಿಮಗೆ ಗಿಡದಲ್ಲಿ ಬೆಳ್ಳಗೆ ಎಷ್ಟು ಕಾಣ್ತಾ ಇರ್ಬೋದು. ಯಾಕಂದರೆ ಗಿಡಕ್ಕೆ 3ರಿಂದ 4 ಅಥವಾ 5 ಗಿಡಕ್ಕೆ 5 ಹೂವು ಆಗಿರೋದ್ರಿಂದ ಅವು ಹಂಗೆ ಇದಾಗ್ಬಿಟ್ರೆ ಕಾಪ್ ಸೆಟ್ ಆಗ್ಬಿಡುತ್ತೆ. ಸೊ ಆಲ್ರೆಡಿ ಈ ರೀತಿ ಆಗಿದೆ. ಸೊ ಇನ್ನು ಮತ್ತೆ ಸ್ವಲ್ಪ ಮುದುರಿಗೆ ಮೈಟ್ಸ್ಗೆ ಹೊಡಿಬೇಕಂತ ಅನಿಸ್ತಾ ಇದೆ. ಯಾಕಂದರೆ ಸ್ವಲ್ಪ ಮುದುರು ಸ್ಟಾರ್ಟ್ ಆಗಿದೆ ಅಂತೇಳಿ ನಮಗೆ ಅನಿಸ್ತಾ ಇದೆ. ಸೊ ಅದೇ ಕಾರಣಕ್ಕೋಸ್ಕರ ಮತ್ತೆ ನಾವು ಮುದುರಿಗೆ ಮೈಟ್ಸ್ಗೆ ಒಂದು ಮದ್ದನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಸೊ ಈ ರೀತಿ 5531 ಎಷ್ಟು ಮೇಲೆಲ್ಲ ಹಚ್ಚಗಾಗಿದೆ. ಹಚ್ಚಗಾದ ಮೇಲೆ ಕೂಡ ಆ ಗಿಡಕ್ಕೆ 5ರಿಂದ 6 ಹೂವು ಮಗ್ಗಿ ಕಾಣ್ತಾ ಇದ್ದಾವೆ. ಸೊ ಅವು ಕೂಡ ಕಾಯಿ ಆಗ್ಬಿಟ್ರೆ ಗಿಡಕ್ಕೆ ಏನಂದ್ರೆ ಮತ್ತೆ ಒಂದು 30-40 ಕಾಯಿ ಗಿಡಕ್ಕೆ ಸೆಟ್ ಆಗ್ತವೆ. ಸೊ ಈ ರೀತಿ 5531 ನಮ್ಮದು ಆಲ್ರೆಡಿ ಚಿಗುರು ಬಂದಿದೆ ನೋಡಿರಿ, ನೀವೆಲ್ಲ ನೋಡ್ತಾ ಇರ್ಬೋದು. ಸೊ ಇನ್ನು ರುದ್ರ ಬ್ಯಾಡಗಿ ಕೂಡ ಇದರಷ್ಟು ರುದ್ರ ಬ್ಯಾಡಗಿ ಚಿಗುರು ಬಂದಿಲ್ಲ. ಸೊ ಆಲ್ರೆಡಿ ನೋಡಿ, ರುದ್ರ ಬ್ಯಾಡಗಿ ನಮ್ಮದು ಎಕರೆಗೆ 15 ಕ್ವಿಂಟಲ್ ಬಂದಂಗೆ. ಇನ್ನು ಹೊಲದಲ್ಲಿ ಕೂಡ ಕಾಯಿ ಇದ್ದಾವೆ. ಸೊ ಅವು ಕೂಡ 15 ಕ್ವಿಂಟಲ್ ಆಲ್ರೆಡಿ ಬಂದಂಗೆ. ಯಾಕಂದರೆ ಈಗ 8 ಕ್ವಿಂಟಲು 24 kg ಒಳ್ಳೆ ಕಾಯಿ ಮಾರಿದ್ದೀವಿ. ಇನ್ನೂ 4 ಕ್ವಿಂಟಲು 4.5 ಕ್ವಿಂಟಲ್ ಕೇಡಿಗೆ ಮಾರಿದ್ದೀವಿ. ಇನ್ನು ಇನ್ನೂ ಒಂದು 60ರಿಂದ 70 ಚೀಲ ಇನ್ನೂ ಇದೆ ಸೋಮವಾರ ಮಾರ್ಕೆಟ್ಗೆ. ಸೊ ಆಲ್ರೆಡಿ ಟೋಟಲ್ ಒಂದು 30 ಕ್ವಿಂಟಲು ಆಗ್ಬೋದೇನಪ್ಪ. ಇನ್ನೊಂದು ಈಗ ಆಲ್ರೆಡಿ 15 ಕ್ವಿಂಟಲ್ ಆಗಿದೆ, ಇನ್ನು ಒಳ್ಳೆ 15 ಕ್ವಿಂಟಲ್ ನಮ್ಮ ಹತ್ರ ಇದ್ದಾವೆ. ಸೋಮವಾರ ಮಾರ್ಕೆಟ್ಗೆ ಹೊರಟ್ರೆ ಹಾಕ್ಕೊಂಡು ಹೋಗ್ತೀನಿ. ಇನ್ನು ಡಬಲ್ ಪತ್ರಿವನ್ನು ಕೂಡ ಆಗಿದೆ, ಅವುಗಳನ್ನು ಕೂಡ ಹಾಕ್ಕೊಂಡು ಹೋಗ್ತೀನಿ. ಅಲ್ಲಿ ಕೂಡ ಯಾವ ರೀತಿ ಮಾರಾಟ ಆಯಿತು ಮತ್ತು ಸೋಮವಾರ ಮಾರ್ಕೆಟ್ ಅನ್ನೋದನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.